ನಮಸ್ಕಾರ ಎಲ್ರಿಗೂ. ಸಾಲು ಮರದ ತಿಮ್ಮಕ್ಕರವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವ್ರಿಗೆ ಒಂದು ನಮನ ಸಲ್ಲಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ಉದ್ದೇಶದಿಂದ ನಮ್ಮ ಪೊಲೀಸ್ ಸಿಬ್ಬಂದಿಗಳಾದಂತಹ ಕಲ್ಕುಣಿ ಲೋಕೇಶ್ ರವರು ಒಂದು ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಆ ಸಾಹಿತ್ಯಕ್ಕೆ ರಾಗ ಸಂಯೋಜನೆ ಮಾಡಿ ಇವತ್ತು ನಾನು ಸಹ ಸಾಲು ಮರದ ತಿಮ್ಮಕ್ಕನವರಿಗೆ ನಮನವನ್ನು ಸಲ್ಲಿಸ್ತಾ ಇದ್ದೇನೆ. ಕೇಳೋಣ ಬನ್ನಿ. ಜಗದಲ್ಲಿ ಅಜರಾಮರ ನಮ್ಮ ಸಾಲು ಮರದ ತಿಮ್ಮಕ್ಕರು, ಹಸಿರಿಗೆ ಉಸಿರಾದವರು, ನಮ್ಮ ಪರಿಸರ ತಿಮ್ಮಕ್ಕರು. ಗಿಡ ಮರಗಳೇ ತಲೆಬಾಗಿವೆ ಇವರ ಅಪ್ಪುಗೆ ಪ್ರೀತಿಗೆ, ನಾಡು ನುಡಿಯು ಗೌರವಿಸಿದೆ ನಿಸ್ವಾರ್ಥ ಸೇವೆಗೆ. ಗಿಡ ಮರಗಳೇ ತಲೆಬಾಗಿವೆ ಇವರ ಅಪ್ಪುಗೆ ಪ್ರೀತಿಗೆ, ನಾಡು ನುಡಿಯ ಗೌರವಿಸಿದೆ ನಿಸ್ವಾರ್ಥ ಸೇವೆಗೆ. ಜಗದಲ್ಲಿ ಅಜರಾಮರ ಸಾಲು ಮರದ ತಿಮ್ಮಕ್ಕರು. ಆಲದ ಮರವು ನೋಡುತ್ತಲಿತ್ತು ಅಕ್ಕನ ಬರುವಿಕೆಗೆ, ತಣ್ಣನೆ ಗಾಳಿಯು ಬೀಸುತ್ತಿತ್ತು ಅಕ್ಕನ ಸ್ವಾಗತಕ್ಕೆ. ಆಲದ ಮರವು ನೋಡುತ್ತಲಿತ್ತು ಅಕ್ಕನ ಬರುವಿಕೆಗೆ, ತಣ್ಣನೆ ಗಾಳಿಯು ಬೀಸುತ್ತಿತ್ತು ಅಕ್ಕನ ಸ್ವಾಗತಕ್ಕೆ. ಹಕ್ಕಿಯು ಚಿಲಿಪಿಲಿ ಅನ್ನುತ್ತಿತ್ತು ಅಕ್ಕನ ನಗುಮುಖಕ್ಕೆ, ಹಕ್ಕಿಯು ಚಿಲಿಪಿಲಿ ಅನ್ನುತ್ತಿತ್ತು ಅಕ್ಕನ ನಗುಮುಖಕ್ಕೆ. ನೆರಳು ಕೈ ಬಿಸಿ ಕರೆಯುತ್ತಲಿತ್ತು ಅಕ್ಕನ ಆಸ್ಥಾನಕ್ಕೆ, ಅಕ್ಕನ ಆಸ್ಥಾನಕ್ಕೆ. ಜಗದಲ್ಲಿ ಅಜರಾಮರ ನಮ್ಮ ಸಾಲು ಮರದ ತಿಮ್ಮಕ್ಕರು, ಹಸಿರಿಗೆ ಉಸಿರಾದವರು ನಮ್ಮ ಪರಿಸರ ತಿಮ್ಮಕ್ಕರು. ಹರಿದ ಚಪ್ಪಲಿ ಭಾರವಾದ ಬಿಂದಿಗೆ ಅಕ್ಕನ ಸಂಗಾತಿಯೋ, ಮಕ್ಕಳಿರಲ ಚಿಂತೆ ಮಾಡದ ಸಾಲು ಮರದ ಒಡತಿಯಾದರು. ಅರಿದ ಚಪ್ಪಲಿ ಭಾರವಾದ ಬಿಂದಿಗೆ ಅಕ್ಕನ ಸಂಗಾತಿಯೋ, ಮಕ್ಕಳಿರದ ಚಿಂತೆ ಮಾಡದ ಸಾಲು ಮರದ ಒಡತಿಯಾದರು. ಪ್ರೀತಿ ಕೊಡದ ಮನುಜರೆದುರು ಪ್ರೀತಿ ಕೊಡದ ಮನುಜರೆದುರು ಜೀವ ಅನಿಲ ಕೊಡುವ ಮರವೇ ಮೇಲು ಅಂದರು, ಅಕ್ಕ ಮೇಲು ಅಂದರು, ಮೇಲು ಅಂದರು, ಅಕ್ಕ ಮೇಲು ಅಂದರು. ಜಗದಲ್ಲಿ ಅಜರಾಮರ ನಮ್ಮ ಸಾಲು ಮರದ ತಿಮ್ಮಕ್ಕರು. ಹಸಿರಿಗೆ ಉಸಿರಾದವರು ನಮ್ಮ ಪರಿಸರ ತಿಮ್ಮಕ್ಕರು. ಗಿಡ ಮರಗಳೇ ತಲೆಬಾಗಿವೆ ಇವರ ಅಪ್ಪುಗೆ ಪ್ರೀತಿಗೆ, ನಾಡು ನುಡಿಯು ಗೌರವಿಸಿದೆ ನಿಸ್ವಾರ್ಥ ಸೇವೆಗೆ. ಗಿಡ ಮರಗಳೇ ತಲೆಬಾಗಿವೆ ಇವರ ಅಪ್ಪುಗೆ ಪ್ರೀತಿಗೆ, ನಾಡು ನುಡಿಯು ಗೌರವಿಸಿದೆ ನಿಸ್ವಾರ್ಥ ಸೇವೆಗೆ. ಜಗದಲ್ಲಿ ಅಜರಾಮರ ಸಾಲು ಮರದ ತಿಮ್ಮಕ್ಕರು. ಹಸಿರಿಗೆ ಉಸಿರಾದವರು ನಮ್ಮ ಪರಿಸರ ತಿಮ್ಮಕ್ಕರು.